ಸುಮ್ಮನೆ ಕುಂತೈತಿ ಅನ್ಕೊಂಡಿದ್ದೆ, ಅದ್ ನೋಡ್ರೆ ಅದು ಅಟ್ಯಾಕಿ ಕುಂತಿದ್ ಬಾಯಿ ಕಳ್ಕೊಂಡು.
ನಮ್ ದೋಸ್ತ್ಗೆ ಒಬ್ಬನಿಗೆ ತಿಂದಿದೆ ಒಳ್ಳೆ ಇದು ಪಟೇಲ್ ನಗರದಲ್ಲಿ.
ಹೋಯ್ತು ಹಿಡ್ಕೊ ತಿಂದಿತ್ತ ನಿಮ್ ಹುಡುಗ್ರನ್ನ. ಬೈಕಿಂದು ಚಾವಿ ಕಳ್ದೋಗ್ಬಿಡೈತೆ, ಅದ್ರಾಗ ಡೈರೆಕ್ಟ್ ಮಾಡ್ಬಿಟ್ಟು ಹ್ಯಾಂಡ್ ಲಾಕ್ ಬೇರೆ ಮಾಡ್ಯಾರೆ. ಈಗ ರೀಲ್ಸ್ ಆಗಿ ಬರೋದಲ್ಲ, ಈಚೆ ಕಾಲಕ್ಕಿ ಒಂದ್ ಮಾಡ್ತಾರಲ್ಲ ಆತರ ಈಗ ಮಾಡ್ತಾವ. ಚಂದ ನೀರ್ ಬಿಟ್ಟು ಇಲ್ಲೆಲ್ಲ ಮಣ್ಣಾಗೈತದೆ.
ಹೊಟ್ಟಿಗೆ ಏನ್ ತಿಂದಿ?
ಮನುಷ್ಯ ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಆಗಿದೆ.
Hey guys, what's up everybody? It's your manju bro back again with a new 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 video. Good morning guys. ನಿನ್ನೆ ಅಷ್ಟೇ dandeliಗೆ ಬಂದೆ. ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ ಡ್ಯೂಟಿ ಎಂದಾಗ ಅಂದ್ರೆ ಬಸ್ಸಿಗೆ ಬಂದೆ. ಅಪ್ಪ ನಿನ್ನೆ ಬಸ್ಸಾಗ ಬರೋರೊಳಗೆ ಬಸ್ ಹಾಳಾಗಿ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಹಿಂಸೆ, ನನ್ನ ಜೀವದ ಮೇಲೆ ಜಿಗುಪ್ಸೆ ಬಂದ್ಬಿಡ್ತು. ಹೊರಗಡೆ ವ್ಯೂ ತೋರಿಸ್ತೀನಿ, ಏನು ಸಗದಾಯ್ತು ಇವತ್ತ. ಏನಾಯ್ತು ಇದು ಬ್ಲೂ ಕಲರ್ ಬಂದ್ಬಿಡ್ತಲ್ಲ. Check out this view. Guys ನೋಡಿದ್ರಲ್ಲ, ಇವಾಗ ಕಸುವಾಗಿ ಮಖ ತೊಳ್ಕೊಂಡು ತಿಂಡಿ ತಿನ್ಕೊಂಡು ಇವತ್ತು ಏನು ಕಂಟೆಂಟ್ ಮಾಡೋದು ನೋಡ್ತೀನಿ. ಸ್ಟುಡಿಯೋನಾಗಿರಿ ಗಾಯ್ಸ್. ಇವಾಗ crocodile ಪಾರ್ಕಿಗೆ ಹೊಂಟಿವಿ ಮೊಸಳೆ ನೋಡೋದಕ್ಕಾಗಿ. ನಾವೆಲ್ಲ ಜನ ಎಲ್ಲ ಹೋಗ್ತಾರಲ್ಲ ಆ ಕಡೆ ಹೋಗೋದು, ಈಗ ನಾವೇ ಬೇರೆ ಕಡೆ ಹೋಗ್ತಾ ಇದೀವಿ. ಏನಣ್ಣ, ನಾವು ಬೇರೆ ಕಡೆ ಕರ್ಕೋಗ್ತಾ ಇದಾರಂತೆ. ಗೈಸ್ ನಾವು ಮೊಸಳೆ ನೋಡಕ್ ಪಾರ್ಕಿಗೆ ಹೋಗ್ತಲ್ಲ, ಇಲ್ಲೆಲ್ಲ ಆಚೆ ಹೊಂಟಿವಿ. ಅಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ಹೊಳೆ ದಂಡೆಗೆ ಇರ್ತಾವಂತೆ ಮೊಸಳೆ. ಇಲ್ಲೇ ಇದ್ಬಿಟ್ರೆ ಕಾಲ್ ಬಡ್ಡೆಗೆ ಒಂಥರ ಮರದ ತರನೇ ಇರ್ತಾವಲ್ಲ ಅವು, ಮರನೋ ಮೊಸಳೆನೋ ಗೊತ್ತಾಗಲ್ಲ.
ಮತ್ತೆ ಎಲ್ಲರ ಇದ್ಗಿದ್ದಿದ್ ಮತ್ತೆ
ಅದೇ ಮತ್ತೆ ಈ ಕಾಲ ಗೀಲ ಗಿದ್ದವಣ ಮೊಸಳೆ.
ನೈರಿ ಬಾ ಪೂರಾ ಜಾಲಿ ಬಾಯ್ ಸೊ ಯಾ ಸ್ಕೂಲ್
ಜೀವನದ ಬಾರಿ ರಿಸ್ಕ್ ತಗೋತಾ ಇದೀವಿ. ಮೊಸಳೆ ಕಾಲ್ ಬಡ್ಡೆಗಿದ್ರು ಗೊತ್ತಾಗಲ್ಲ. ಅದೇ ಈ ಸೇಮ್ ಮೊಸಳೆ ಇದ್ರ ಕಲರೇ ಇರ್ತಾವ ಮೊಸಳೆ ಎಲ್ಲ. ಅವು ನೆಲದ ಮೇಲೆ ಅವ್ದು ಆಟ ಎಂತ ಇಲ್ಲಲ್ಲ, ಅವ್ದು ಓನ್ಲಿ ನೀರಾಗೆ.
ಬೆಂಡೆತ್ತು ಬಿಡ್ತೀನಿ.
ಈ ಅವ್ನು ಹೋಗೋದ್ ನೋಡ್ರೆ ಅದ್ರಿಗಾಗಿತ್ ಕಣ. ಇಲ್ಲಿ ಬಾಯಿ ಕಳ್ಕೊ ಬಿದ್ದಿರ್ಬೇಕ ಮೊಸಳೆ ಅವಾಗ ನಕ್ಲಿ. ನಂಗೆ ಯಾಕ ಸುಮ್ನೆ ಅಲ್ಲಿ ಟಿಕೆಟ್ ಕೊಟ್ಟು ಅಲ್ಲಿ ಹೋಗಿದ್ರೆ ಬೆಸ್ಟ್ ಇತ್ತು ಅನ್ಸ್ತೈತಿ. ಇಲ್ಲಿ ರಿಸ್ಕ್ ತಗೊಂಡು, ಆದ್ರೆ ರಿಸ್ಕ್ ಇದ್ರೇನೆ ಏನೋ ಒಂಥರ ಮಸ್ತು. ಆಯ್ಸ್ ಬನ್ನಿ ಹೋದೆ,
ಏನಾದ್ರು ಒಂದ್ ಕಾಣಿಸ್ಬಿಟ್ರೆ
ಯಾವ್ದಾದ್ರು ಒಂದ್ ಕಾಣಿಸಿದ್ರು ಸಾಕಿತ್ತು. ಇಲ್ಲಿ ಮಸ್ತ್ ಬತ್ತಲ್ಲ ಫೋಟೋ ಹೆಂಗ್ ತೆಗ್ಸ್ಬೇಕು ಗೊತ್ತಾ, ಪಕ್ಕಕ್ ಮೊಸಳೆನೇ ಇರ್ಬೇಕು.
ಹ್ಞೂ ಬ್ರೋ.
ಮೊಸಳೆ ಪಕ್ಕಕ್ ತೆಗ್ಸ್ರೆ ಅದು ಅಸ್ಥೆಟಿಕ್. ಅಸ್ಥೆಟಿಕ್ ಅಂದ್ರೆ ಅದು. ಆದ್ರೆ ನೀರಿನ ಕಲರೇ ಮಸ್ತ್ ಅಲ್ಲ, ಒಳ್ಳೆ ಕ್ರಿಸ್ಟಲ್ ಕ್ಲಿಯರ್. ಕರಿಲಾ
ಬ್ರೋ ಮಂಜು ಬ್ರೋ, ನಾವು ಸಾಗರದಿಂದ ಬಂದಿದ್ದೀವಿ ಸ್ವಲ್ಪ.
ಈಗ ಹೋಗ್ತಾ ಇದೀವಿ ಮೊಸಳೆ ಪಾರ್ಕಿಗೆ. ಈಗ ಅಲ್ಲೆಲ್ಲ ಹೋಗ್ತಾ ಇರೋದು ಗಾಯ್ಸ್. ಹೊಂಟಿವಿ ಈಗ crocodile ಪಾರ್ಕಿಗೆ ಹೊಂಟಿವಿ. ಇಲ್ಲಿ ಕಾಣುಲ್ಲ ಅಂದ್ರೆ ಒಂದ್ ಕಾಣ್ತು ಮಲ್ಕಿದಿತ್ತು, ಅದಕ್ಕೆ ಅಲ್ಲಿ ಹೋಗಿ ಎಲ್ಲದೂ ನೋಡೋಣ ಅಂತ. ಸ್ಟೇಡಿಯಂನಾಗ ಇಲ್ಲಿ ಹೊಸ ಮೊಸಳೆ ನೋಡೋಣ. ಹಿಂದ್ಗಡೆ ಪೊಲೀಸ್ ಇದಾರ ತಲೆ ನೋಡ್ರಿ, ಅವ ನಂಬರ್ ಪ್ಲೇಟಿಗೆ ಕೈ ಹಾಕಿದಾನೆ.
ಇಲ್ಲಿ ಒಳಗಡೆ ಈ ಬ್ರಿಡ್ಜ್ ಅಲ್ಲೇ ಇರುತ್ತೆ.
ಮೊಸಳೆನಾ ಇಲ್ಲೂ ಇರ್ತಿತ್ತಾ ಗೈಸ್?
ವಾಸನೆ ಜಾಸ್ತಿ.
ಇಲ್ಲೂ ಇರ್ತಿತ್ತಂತೆ ಮೊಸಳೆ.
ಅಲ್ಲೈತೆ ನೋಡಿ, ಅಲ್ಲಿ ಹೊಂಟೈತೆ ನೋಡಿ,
ಹೊಂಟೈತ್ ನೋಡ್ರಿ,
ಇಲ್ಲ ಕಾಣಿಸ್ತದಲ್ಲ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲೇ ಹೊಂಟೈತೆ ನೋಡಿ ಬ್ರೋ,
ಇಲ್ಲೇ ಹೊಂಟೈತ್.
ಹಾ
ಅಲ್ಲಿ ಒಂದು ಹೊಂಟೈತ್ ನೋಡ್ರಿ, ಅಲ್ಲಿ ನೋಡಿ ತೆಳಗಿರ್ರಿ.
ಹಾ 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 ಹಾ.
ಹೋಮ ಹೋನ ಬರ್ರಿ ಬರ್ರಿ ಬರ್ರಿ. ಗೈಸ್ ಇಲ್ಲೇ ಎಲ್ಲ ಐತೆ, ಆದ್ರೆ ನೀರು ಕ್ಲಿಯರ್ ಇಲ್ಲ. ಅಲ್ಲಿ ಬರ್ತದಂಗೆನೆ ಕಾಣಿಸ್ತೀವಿ.
ಬ್ರೋ, ಮೀನಾ ನೋಡಿ, ಮೀನಾ ನೋಡೋದು, ಮೀನ ಎಲ್ಲ ಹೋಗೈತದು.
ಹಾ ಹಾ
ಮತ್ತೊಂದು ಬರತೈತಿ ನೋಡಿ ಬ್ರೋ, ಮತ್ತೊಂದು ಬರತೈತಿ.
ಬರ್ತೈತಾ ಮತ್ತೆ ಅಲ್ಲಿ? ಅದೇ ಹಾ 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 ಅಲ್ಲಿ ಐತದ ಅದೇ ಗಾಯ್ಸ್.
ಏ ಮತ್ತೊಂದ್ ಬರುತ್ತೆ.
ಮತ್ತೊಂದು ಅದೇ ದೊಡ್ಡದದೆ. ಇದು ಮಾತ್ರ ಕಸುವಾಗ ಅಂದ್ರೆ ಕಸುವಾಗ ಐತದೆ. ಬಾರ ಬಾರ ಹುಲಿ ಹುಲಿ ಬಾ.
ಬಾರೋ ಬಾರೋ, ದಾಂಡೇಲಪ್ಪ ಊರು ಇದು.
ಗಾಯ್ಸ್ ಇದೆ ಅಂತ dandeli ದೇವರು ದಾಂಡೇಲಪ್ಪ. ಬನ್ನಿ ಎಂಟ್ರಿ. ನಮಗೆ ಕಸುವಾಗಿರೋರಿಗೆ ಐವತ್ತು ರೂಪಾಯಿ, ಸಣ್ಣ ಸಣ್ಣ ಹುಡ್ರಿಗೆ ಇಪ್ಪತ್ತು ರೂಪಾಯಿ ಅಷ್ಟೇ. ಈಗ ನೋಡೋಣ, ಇವತ್ತೇನ ಬಿಸಿಲು ಕಡಿಮೆ ಅಂತೆ, ಮೊಸಳೆ ವೆಯ್ಟ್ ಮಾಡ್ಬೇಕು ಅಂದ್ರು ವೆಯ್ಟ್ ಮಾಡೋಣ. ಗೈಸ್ ನೀರ್ ಕಡಿಮೆ ಇದ್ದಾಗ ಜಾಸ್ತಿ ಕಾಣಿಸ್ತದೆ ಮೊಸಳೆ.
ಮಸ್ತ್ ವೈಬು. ಆ ರಾಫ್ಟಿಂಗ್ ಗಿಫ್ಟಿಂಗ್ ಬಂದಿರ್ತದಲ್ಲ ಬ್ರೋ,
ಹಾ ಅವಾಗ
ನೀರಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದ್ದೇವೆ.
ಅಲ್ಲಿ
ಹಾ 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 ಗೈಸ್ ಅದು ಅಲ್ಲಿ ಹೋಗ್ತೈತದೆ.
ಏ ಮಗರ ಬಾರು ಇಲ್ಲಿ, ಓ ಮಗರು ಬಾ ಇಲ್ಲಿ.
ಇಲ್ಲೇ ನೀರಾಗೆ ಐತಾನೆ ಗೈಸ್, ಇಲ್ಲೇ ಒಂದೈತದೆ.
ಅಲ್ಲಿ ಒಂದು ಮಕ್ಕೊಂದಿದೆ ನೋಡಿ.
ಹಾ ಗೈಸ್ ಇಲ್ಲೆಲ್ಲ ಮಾಂಸ ಚೆಲ್ತಾರಂತೆ ಅವಾಗ ರಾತ್ರಿ ಎಲ್ಲ.
ಹೌದೌದು, ಮಾಂಸ ಚೆಲ್ತಾರೆ ಅಲ್ಲಿ.
ಚಲ್ತಾರೆ
ಇದು ಹೋಗ್ತೈತಲ್ಲ ಕೆಂಪಂದು, ಇದು ಕೆಮಿಕಲ್ ನೀರು, ಇದು
ಎಲ್ಲ ಚಿಕನ್ ಗಿಕನ್ ಎಲ್ಲ ಚಲ್ತಲ್ಲ.
ಕೆಮಿಕಲ್ ನೀರು ಬ್ರೋ.
ಇಲ್ಲಿ ಇರೋದು, ಇಲ್ಲ ಅಂದ್ರೆ ಅಲ್ಲಿ ಎಲ್ಲ ಬರ್ತಾ ಇತ್ತು.
ಕೊಡ್ತಾರದೆ. ಅದೇ ನೋಡ್ರಿ
ನಮ್ ದೋಸ್ತ್ಗೂ ತಿನ್ನೋದು ಇದು.
ನಮ್ ದೋಸ್ತ್ಗೆ ಒಬ್ಬನಿಗೆ ತಿಂದಿದೆ ಒಳ್ಳೆ ಇದು ಪಟೇಲ್ ನಗರದಲ್ಲಿ.
ಒತ್ತು ಹಿಡ್ಕೊ ತಿಂದಿತ್ತ ನಿಮ್ಮ ಹುಡುಗ್ರನ್ನ?
ಹಾ, ಕಾಲ್ ಕೈ ತೊಳಿಲಿಕ್ಕೆ ಹೋಗಿದ್ದ.
ಹಾ
ಆ ಟೈಮಲ್ಲಿ ಬಂದು ಅಟ್ಯಾಕ್, ಹಿಂದಿಂದ ಅಟ್ಯಾಕ್ ಮಾಡ್ಬಿಡು.
ಹಾ ಗೈಸ್ ಇವ್ರ ಫ್ರೆಂಡನ್ನೇ ಒಬ್ಬನ್ ತಿಂದಿತ್ತಂತೆ ಮೊಸಳೆ.
ಬಾಲ್ ಖತರ್ನಾಕ್ ಅದು.
ಹಾ ಅಲ್ಲ, ಹಿಂದಿನ ಕಾಲ್ ತೊಳಿಬೇಕಾದ್ರೆ ಹಿಂದಿಂದ ಕಾಲ್ ಹಿಡಿದಿದ್ದ
ಹಿಂದಿಂದ ಹಿಂದಿಂದ ಬಂದು ಸಿದ್ಧ ಹಿಡಿದು ಬಿಟ್ಟಿದೆ.
ಅಪ್ಪ. ಗೈಸ್ ಮೊಸಳೆ ಭಾರಿ ಡೇಂಜರ್. ಅದಕ್ಕೆ ನಮ್ಮ ಅಪ್ಪಾಜಿ ಹೇಳೇ ಕಳ್ಸಿತ್ತು ನೀರಿಗೆಲ್ಲ ಇಳಿಬೇಡ ಮೊಸಳೆ ಇರ್ತೈತೆ ಅಂತ.
ನೀರಿಗೆಲ್ಲ ಹ್ಮ್
ಹ್ಮ್ ಆದ್ರೂ ನಾವು ಅವತ್ತು ಈಜೋಡ್ಬಿಟ್ಟೆವು. ಗೈಸ್ ಇಲ್ಲೊಂದೈತೆ ನೋಡ್ರಿ, ಕಸ್ವಾಗೈತೆ ಅದೇ ಅಲ್ಲಿ ಕುಂತೈತೆ. ಗೈಸ್ ಟೋಟಲ್ ಒಂದ್ ನಾಲ್ಕು ನೋಡ್ತೀವಿ, ಅದೇ ಈಗ ಒಂದ್ ಲೈಟಾಗಿ ಮೂವತ್ತು. ಗೈಸ್ ಟೋಟಲ್ ಒಂದು ಒಟ್ಟು ಒಂದು ಟೋಟಲ್ ಒಂದ್ ಐದು ಮೊಸಳೆ ನೋಡಿದೀವಿ. ಅದ್ ನೀರ್ ಒಳಗೆ ಮಲ್ಗಿತ್ತಲ್ಲ ಗೈಸ್. ಇದು ನೀರು ಫುಲ್ ಕಡಿಮೆ ಇದ್ರೆ ಮೇಲೆ ಬತ್ತಿದೆ. ಇಲ್ಲಿ ಕಾಣಿಸ್ತೈತೆ ನೋಡ್ರಿ ಕೆಂಪ್ ಕೆಂಪು ನೀರು, ಇದು ಫ್ಯಾಕ್ಟ್ರಿದು. ಅದೇ ಮೇಲೆ ಹತ್ತಿ ಬರ್ತಾ ಐತೆ ಚಿಕ್ಕದು ನೋಡ್ರಿ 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 ಬಂತು.
ದೊಡ್ಡದು ದೊಡ್ಡದು ಬ್ರೋ.
ಏ ದೊಡ್ಡದೇ ಈ ಕಸುವಾಗೈತಲ್ಲ ಮರಿ ಅನ್ಕುಂದ್ರೆ.
ದೊಡ್ಡದೈತಿ ಬ್ರೋ.
ಗೈಸ್ ನೋಡ್ರಿ ಹೆಂಗೈತೆ, ಯಪ್ಪ ಹೆಂಗೈತೆ ನೋಡು ಗೈಸ್. ಅದ್ರ ಎದುರುಗಡೆ ಇನ್ನೊಂದ್ ಐತದೆ, ಅದ್ ಕಾಣಿಸ್ತಾ ಇಲ್ಲ ನಮ್ಗೆ. ಅದೊಂಥರ ಏನೋ ಮಾನಸಿಕ ಆಗ್ಬಿಟ್ಟಿದ್ದು. ಆವಾಗಿಂದ ನಿತ್ತದೇ ನಿತ್ಯನ ಯೋಚನೆ ಮಾಡ್ತಾ ಐತಿ.
ತಿನ್ನುದು ಮಕ್ಕೊಂದುದು, ತಿನ್ನುದು ಮಕ್ಕೊನ್ನೋದು, ಏನಿಲ್ಲ ಅವ್ರಿಗೆ ಕೆಲ್ಸ ಏನಿಲ್ಲ, ಏನ್ ಪೇಮೆಂಟ್ ಗಿಮೆಂಟ್ ಏನಿಲ್ಲ ಅವ್ರಿಗೆ.
ಅದೇ ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು. ಹ್ಮ್ ಸುಮ್ನೆ ಕುಂತೈತಿ ಅನ್ಕೊಂಡಿದ್ದೆ, ಅದ್ ನೋಡ್ರೆ ಅದು ಅಟ್ಯಾಕಿ ಕುಂತಿದ್ ಬಾಯಿ ಕಳ್ಕೊಂಡು. ಯಾವ್ದಾದ್ರು ಬಂದ್ಬಿಟ್ರೆ ಗಬಕ್ ಗಬಕ್ ಅಂತ ಕೇಳ್ಬಿಡ್ತೈತಿ.
ಸ್ಲೋ ಸ್ಲೋ
ಪಿಂಟು ಪಿಂಟು ಚಾಟಿ ಬಿಲ್ಲ ಕೊಟ್ರೆ ಅಂಡಿಗೆ ಅದಕ್ಕೆ.
ಹೊಡಿದ್ ಬೇಡ, ಅದು ಪ್ರೆಗ್ನೆಂಟ್ ಇದೆ.
ಇವ್ರ ಫ್ರೆಂಡಿನ ಫಸ್ಟು ಹಿಂಗ್ ಎದೆ ಹಿಂಗ್ ಹಿಡಿದು ಆಮೇಲೆ ಕೈಯೆಲ್ಲ ತಿಂದಿತ್ತಂತೆ. ಆಮೇಲೆ
ಸಿದ್ಧ ಕಲಾಸ್ ತಗೊಂಡ್ ನೀರಾಗೆ ತಗೊಂಡ್ ಹೋಗ್ತದೆ
ಹಾ ನೀರ್ ಪೂರ್ತಿ ತಿಂದ್ಬಿಡ್ತ, ಬಾಡಿನೇ ಸಿಗುಲ್ಲ ಒಂದು.
ಬಾಯಿ ಎಲ್ಲ ಮೀನಾ ತಿಂದಿದೆ.
ಹಾ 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 ಚರ್ಮನ
ಹ್ಮ್ ಚಮಡ ಚರ್ಮನ
ಚರ್ಮ. ಹ್ಮ್
ಅಲ್ಲ, ಬಾಡಿನೇ ಸಿಗುಲ್ಲ ನಿಮಗ ಒಂದು.
ಆಮೇಲೆ ಸಿಗುತ್ತೆ.
ಸಿಗುತ್ತೆ,
ಹಾ
ಅದೆಲ್ಲಿ ಬಿಡ್ತದೆ ನೋಡ್ರಿ, ಅವಾಗ ತಗೊಂಡ್ಬಂದ್ ಬಿಡ್ತಾರೆ
ನೀರಿನ
ಹಾ ಹಾ
ರಾಫ್ಟಿಂಗ್ ಗಿಫ್ಟಿಂಗ್ ಮಾಡಿ.
ಮೇಲೆ ಬರುತ್ತದೆ ಅದು ಬಾಡಿ.
ಮೇಲ್ಗಡೆ ತೇಲ್ದಿರ್ತೈತೆ.
ಗೈಸ್, ಇದು ಮೊಸಳೆ ಬಾಡಿ ಮನುಷ್ಯನ ತಿಂದು ಕೊಳಿಸ್ ಮನುಷ್ಯನ್ ಮತ್ತೆ ತಿಂತಿತ್ತಂತೆ. ಕೊಳ್ತು ಹೋದ್ಮೇಲೆ ಮನುಷ್ಯ ಹಿಂಗ್ ಒಂದ್ಸಲಿ ಹಿಂಗ್ ಬಕ್ ಅಂತ ಹಿಡ್ಕೊಂಡು ನಾವು ಹಿಂಗೆ ಹಿಂಗೆ ತಿಂದಿದ್ದಂತೆ.
ಹೌದೌದು, ಭಾಳ ಡೇಂಜರ್ ಅದು, ಭಾಳ ಡೇಂಜರ್.
ಭಾರಿ ಡೇಂಜರ್ ಅದು. ಗೈಸ್, ಇವಾಗ ಬೇರೆ ಕಡೆ ಹೋಗ್ತಾ ನೀವು, ಸ್ಟೇಡಿಯಂ ಆಗಿರಿ. ಇಲ್ಲೇ ಇಲ್ಲೇ ಐತದೆ ಮೊಸಳೆ, ಸರಿಯಾಗಿ ಐತದೆ. ಸತ್ತಿರೋ ಮೊಸಳೆ ನೋಡ್ಬೇಕಲ್ಲ ಗೈಸ್. ಒಂದ್ಸಲಿ ಸತ್ ಮೊಸಳೆ ಸತ್ತೋಗಿರ್ತದೆ, ಅದ್ರ ಹಲ್ಲೆಲ್ಲ ಮುಟ್ಬೇಕು ಒಂದ್ಸಲಿ. ಇಲ್ಲ ಹೆಂಗೈತ್ ನೋಡು ಅಪ್ಪ, ಇದ್ ನೋಡ್ರೇನೆ ಹೆದರಿಕೆ ಆಗ್ತಾ ಇದೀನಿ. ರಿಯಲ್ ಆಗಿ ಹತ್ರ ನೋಡ್ಬಿಟ್ರೆ
ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಗಲ.
ಇಷ್ಟ ದೊಡ್ಡದಿರ್ತೈತಲ್ಲ.
ಹಾ, ಈ ಸತ್ತಿದ್ದು.
ಹಾ, ಸತ್ತೋಯ್ತಿದ್ದು.
ಹಾ, ಅದರ ಮೇಲೆ ಸಿಮೆಂಟ್ ಸಿಮೆಂಟ್ ಐತಿ.
ಹುಷ್ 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 ಎಬ್ಬಿಸ್ತೀಯಲ್ಲ ಹುಡ್ಗ.
ಕಟ್ಕಿಲಿ
ಆಂಟಿ ಎಂತ ಮಾಡ್ತಾ ಇದ್ರ ಅಂದ್ರೆ ಎಬ್ಸ್ತಾ ಇದೀನೋ ಅಂತ. ಅದೇ ಚಂದ ನೀರ್ ಬಿಟ್ಟು ಇಲ್ಲೆಲ್ಲ ಮಣ್ಣಾಗೈತದೆ.
ಹೊಟ್ಟಿಗೆ ಏನ್ ತಿಂದಿ?
ಮನುಷ್ಯ
ಆರಾಮ್ ಒಂದ್ ಯಾರು ಇಬ್ರು ತಿನ್ಬೋದು, ಅಷ್ಟು ದಪ್ಪ ಐತಲ್ಲ.
ಹತ್ತು ಜನ ಬಂದ್ರು ಅವ್ರ ಕಾಪಾಡದಿದ್ದು.
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ಈ ಮೇಲಿರೋ ಈ ಮುಳ್ ಮುಳ್ಳಿದಾವಲ್ಲ, ಇವು ಬ್ಲೇಡ್ ಕಿತ್ತನು ಶಾರ್ಪ್ ಇರ್ತಾವಂತೆ. ನಾನು ಮಂಡ ಮಂಡ ಇರ್ತಾವ ಅನ್ಕೊಂಡಿದ್ದೆ, ಬ್ಲೇಡ್ ಕಿತ್ತನು ಶಾರ್ಪ್ ಇರ್ತಾವಂತೆ. ಗೈಸ್, ಈ ಕಡೆ ಒಂದ್ ಪ್ಲೇಸಿಗೆ ಬನ್ನಿ ನೀವು. ಇಲ್ಲಿ ಬೋರ್ಡ್ ಹಾಕ್ಯಾರ ಮೊಸಳೆ ಇರ್ತಾವ ಅಂತ. ಹೋಗೋಣ ಈಗ ಟ್ರೆಕ್ಕಿಂಗ್. ಗೈಸ್, ನಾವೀಗ ಅಕೋಡ ಫಾಲ್ಸಿಗೆ ಹೋಗ್ತಾ ನೀವು. ಅಂದ್ರೆ ಅದು ಫಾಲ್ಸ್ ಅಂದ್ರೆ ಹಿಂಗ್ ಮೇಲಿಂದ ಬೀಳೋದಿಲ್ಲ, ಅಲ್ಲೇ ಒಂಥರ ಈಗ ನಾ ಹಿಂಗ್ ತೋರಿಸ್ತೀನಿ. ಅಲ್ಲಿ ಏನಂದ್ರೆ ಒಂದ್ ಇಡೀ ಫ್ಯಾ ರ್ಯಾಫ್ಟಿಂಗ್ ತರ ಇರ್ತೈತೆ.
ರ್ಯಾಫ್ಟಿಂಗ್ ರ್ಯಾಫ್ಟಿಂಗ್ ಅಂತೆ.
ಆ ರ್ಯಾಫ್ಟಿಂಗ್ ಬೈತಲ್ಲ ನೀರು, ಆ ತರ ಬದೈತೆ. ಅಲ್ಲಿ ಏನಂದ್ರೆ ಇಡೀ ಫ್ಯಾಮಿಲಿನೂ ಡೆತ್ ಆಗಿತ್ತಂತೆ. ಹಿಂಗ್ ಒಬ್ಬ ಮಗ ಹಾರ್ದಂತ, ಅಪ್ಪ ಹಾರ್ದಂತೆ, ಅಪ್ಪ ಹಾರ್ದಂತ, ಅವ್ರ ಅಮ್ಮ ಹಾರಿ, ಅವ್ರ ಅಮ್ಮ ಹಾರ್ದಂತ, ಅವ್ರ ಅಜ್ಜ ಹಾರಿ, ಫಸ್ಟ್ ಇಡೀ ಫ್ಯಾಮಿಲಿನೇ ಡೆತ್ ಆಗಿದ್ದಂತೆ.
ಅಮ್ಮ
ಇವಾಗ ಅಲ್ಲಿ ಹೋಗೋಣ ನಾವು.
ಸ್ವಲ್ಪ ಆಂಟೆಡ್
ಸ್ವಲ್ಪ ಸ್ವಲ್ಪ ಅಲ್ಲ, ಜಾಸ್ತಿ ಹಾಂಟೆಡ್.
ವರ್ಷ ವರ್ಷಾಗಿ ಇಲ್ಲಿ ವರ್ಣ ಆಗ್ತೈತಿ.
ವರ್ಣ ಅಂದ್ರೆ ಮರಣ.
ಮರ
ಹಾ, ಮರಣ ಮರಣ. ವರ್ಣ ಅಂದ್ರೆ ಮಳೆ. ಸ್ಲೇ ಇರ್ತಾವೆ ಅಂತ ಬೋರ್ಡ್ ಹಾಕಿದ್ರಲ್ಲ.
ಸಣ್ಣ ಸಣ್ಣದು.
ಏ ಇರ್ತಾವ.
ಹುಷ್ ಹುಷ್ ಹುಷ್.
ಏ ಹುಷ್, ಅವಕ್ಕೆ ಸಣ್ಣ ಮಸ್ಲಿಗ್ ತಲೆ ಮೇಲೆ ಹೊಡೆದ್ರು ಹಾರಿ ಬಿಡ್ತಾವಲ್ಲ. ಸರಿ, ಸೌಂಡ್ ಕೇಳಿಸ್ ಹೇಳ್ರಿ, ಅದೇ ಫುಲ್ಲು ಸೌಂಡ್ ಅಲ್ಲ. ಆ ಫ್ಯಾಮಿಲಿ ಈ ಕಾನೊಳಗೆ ಎಂತಕ್ ಬಂದಾರಪ್ಪ?
ಬ್ರೋ, ಅವರು ಪಾರ್ಟಿ
ಹುಷಾಗ
ಹಾ, ಪಾರ್ಟಿನಾ?
ಪಾರ್ಟಿ ಮಾಡ್ಲಿಕ್ಕೆ ಬಂದಿದ್ದು. ಅಂದ್ರೆ ಒಂದು ಈ ಊರು ಇದು ಇದು ಹೋಗ್ತಾರಲ್ಲ
ಹಾ ಹಾ, ಓ ಪಿಕ್ನಿಕ್ ಪಿಕ್ನಿಕ್
ಫಸ್ಟ್ ಮಗ ಬಿದ್ದ,
ಪಿಕ್ನಿಕ್ಕಿಗೆ ಬಂದು
ಮಗ ಇರ್ಸಾಡಕ ಬಿದ್ದ.
ಪಿಕ್ನಿಕ್ ಹೋಗಿ. ಹಾ, ಧಾರವಾಡದವರ?
ಆಕ್ಚುಲಿ ಧಾರವಾಡ ಫ್ಯಾಮಿಲಿ ಅದು.
ಓ, ಇಲ್ಲಿನಾರೇ ಚೂರ್ ಮುಂದೆ. ಅಸ್ ಬನ್ನಿ. ಇಲ್ಲಿ ನೀರು ಒಳ್ಳೆ ನೀಲಿಕ್ಕಲ್ಲ, ಕಾಲ್ ಬುಡ ನೋಡ್ಕೆ ಹೋಗ್ಕು. ಮಸ್ಲೆ ಕಡೆ ಮಲ್ಲಿ ಅದ್ರ ತಲೆ ಮೇಲೆ ಕಾಲಿಟ್ಟು ಪಾರ್ಟಿ ಮಾಡ್ಯಾರದೆ ಎಲ್ಲಾ ಪಾರ್ಟಿ.
ಇದೆ ಸ್ವಲ್ಪ ಸಣ್ಣ ದೆವ್ವ ಇದೆ.
ಅವರು ಪಿಕ್ನಿಕ್ ಪಾರ್ಟಿ ಮಾಡಕ್ ಬಂದು ಮಗ ಮುಚ್ಕಿಂದಿರ್ದೆ ಈಜೋಡಕ್ ಹೋಗಿ. ಈ ಅಲ್ಲ, ನಂಗೊಂದ್ ಡೌಟ್, ಈಜೋಡಕ್ ಬರ್ದೋದ್ರೆ ಯಾಕಪ್ಪ ಹೊಳಿ ಹಾರ್ತಾರೆ?
ಮಗ ಸಣ್ಣ ಮಗ,
ಹಾ, ಹುಡುಗಾಟ, ಬಿಸಿ ರಕ್ತ ಬಿಸಿ ರಕ್ತ ಅಂತ ಹಾರೇನೆ ಅದ್ ನೋಡ್ರೆ.
ಹಾ ಬಿಸಿ ರಕ್ತ.
ಫೈನಲಿ ಏನೈತಲ್ಲ, ಏನ್ ಮಸ್ತ್ ಐತಲ್ಲ.
ಫೈನಲಿ ರೀಚ್ ಆದ. ಹೆಂಗಿದೆ ಫಾಲ್ಸು?
ಏ ಮಸ್ತ್ ಅಲ್ಲ, ಕಲರ್ ಏನ್ ಕಲರ್ ಅಲ್ಲ ನೀರಿಂದು,
ಕಲರ್ ಬ್ಲೂ ಪಾನಿ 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 ಪಾನಿ.
ಫುಲ್ಲು ಬ್ಲೂ ಕಲರ್, ಏನ್ ಮಸ್ತ್ ಐತ್ ಗೊತ್ತಾ? ಅದೇ ನಾ ಹೇಳ್ನಲ್ಲ, ಇದು ಮೇಲಿಂದ ಬಿಡಲ್ಲ ಫಾಲ್ಸ್ ತರ ಹಿಂಗೆ ಇರೋದು. ಇಲ್ಲಿ ಈಜೊಡಕ್ ಹೋಗಿ
ಹಾ, ಇಲ್ಲೇ ಸತ್ತೋಗಿದ್ದು.
ಇಲ್ಲೇ ಅಷ್ಟು ಇಡೀ ಫ್ಯಾಮಿಲಿ ಸತ್ತೋಗಿದ್ ಇಲ್ಲೇ. ಮುಕ್ಳರಿ ಆಸರ ಆಗ್ತೈತಿ ನೀರ್ ಕುಡಿಯ. ಕಾಳಿ ನದಿ ನೀರು, ಕಾಳಿ ನೀರು. ಏನ್ ಕೊಡ
ಯಾಣ ಮಸೋಳೆ ಮಸೋಳೆ manju bruh ಮಸೋಳೆ ಬಂದಿದೆ ಇಲ್ಲಿ.
ಬೈಕಿಂದು ಚಾವಿ ಕಳ್ದೋಗ್ಬಿಡೈತಿ, ಅದ್ರಾಗ ಡೈರೆಕ್ಟ್ ಮಾಡ್ಬಿಟ್ಟು ಹ್ಯಾಂಡ್ ಲಾಕ್ ಬೇರೆ ಮಾಡ್ಯಾರೆ. ಈಗ ರೀಲ್ಸ್ ಆಗಿ ಬರೋದಲ್ಲ, ಈಚೆ ಕಾಲಕ್ಕಿ ಒಂದ್ ಮಾಡ್ತಾರಲ್ಲ, ಆ ಥರ ಈಗ ಮಾಡ್ತೀವಿ ಗೈಸ್. ಆ ಬುಲೆಟ್ ಬೈಕ್ನೇ ಇದ್ ಮುರಿತಾರಂತೆ ಹಿಂಗ ಹೆಂಗ ಮಾಡಿ. ಇಲ್ಲಿ ಭಾರಿ ಸ್ಟ್ರಗಲ್ ಹೋಗ್ತಾ ಬಾರಿ. ಏ ಏ ಏ ಏ ಏ
ಏ ಶಿರ್ಲಿಂಗ ಸಂಜೆ ಗ್ರೌಂಡ್ ಜಾಕಿಂಗ್ ಕಭಿ ಈಗ
ಗೈಸ್, ಮತ್ತೊಂಟಿ ಕೀ ಹುಡ್ಕಿ ಬರೋಕ್ಕಾಗಿ ಸಿಕ್ತರೆ ಸಾಕು. ಇಲ್ಲೇ ದಬಾಕಿನಿದ್ದ ಇದ್ರೆ ಇಲ್ಲೇ ಇರ್ಬೇಕು, ಇಲ್ಲ ಅಂದ್ರೆ ಇಲ್ಲ. ಅದ್ ಬೇರೆ ಹ್ಯಾಂಡ್ ಲಾಕ್ ಬೇರೆ ಮಾಡ್ಯಾನೆ, ಕಷ್ಟ ಐತಿ, ಸಿಗ್ತಾನೆ ಇಲ್ಲ. ಆ ಕೀ ಕಾಲ್ದಾಗಿ ಚಿಂತಾನೆ ಇಲ್ಲ, ಹುಚ್ಚೈತೆ. ತೋರ್ಸ ಫೈನಲಿ ಸಿಕ್ತು. ಅಲ್ಲಿಗೆ ಹೆಂಗ್ ಗೊತ್ತು?
रांड का किसे में रख ले को सट को कॉमेडी
ಮಾಕಿ ಕಸಂ.
ಇದು ಅಷ್ಟೇ ಕಾಣಿಸ್ತಿತ್ತು ಹೋಂಡಾ ಅಂತ, ನಂಗೆ ಗೊತ್ತಿರ್ಲಿಲ್ಲ.
ವಾಂಡ ಲೌಡ ಹೊಂಡ
ಹೋಂಡಾ ನೋಡ್ದೆ
ಡ್ಯಾನ್ಸ್ ಡ್ಯಾನ್ಸ್. ಅಪ್ಪ ಬರ್ರಿ. ಏ ಅಲ್ಲಿಗೆ ಹೆಂಗ್ ಹಾರೋದ್ ಮರಿ ಅದು?
ಕಾಂಟ್ಯಾಕ್ಟ್ ಸಿಕ್ತು,
ಇಲ್ಲಿ ಫಸ್ಟ್ ಹೋಂಡಾ ನೋಡಿದ್ವಾ,
ಸಿಕ್ತ ಕಾಂಟ್ಯಾಕ್ಟ್.
ಹಾ
ಹಿಂಗಿತ್ತು ಅದು ಫಸ್ಟ್, ಹಿಂಗಿತ್ತು.
ಹಾ
ಫಸ್ಟ್ ತಗೊಂಡೆ ಹೋಂಡಾ ಅಂತಿತ್ತಲ್ಲ, ನೋಡ್ರಿ ಕೀ.
ಅಪ್ಪ ಗಾಯ್ಸ್ ಅಂತೂ ಸಿಕ್ತಿವ ಫೋನ್. ಈಗ
ಕೊಡಪ್ಪ, thanks.
Bike ಮುರಿಬೇಕಿತ್ತಲ್ಲ, ಈಗ ಬೈಕ್ ಮುರಿಬೇಕಿತ್ತಲ್ಲ.
ಫೈನಲಿ ಕೀ ಸಿಕ್ಬಿಟ್ಟು ನನ್ನ ಕೈಯಲ್ಲೇ.
ಬೈಕ್ ಸುಮ್ಮನೆ ಇತ್ತ ನಾನು ಅರಿಪ.